Swayamvara Parvati homa ನಿಮ್ಮ ಶ್ರೀಶಂಕರ ವಾಹಿನಿಯಿಂದ ಲೋಕ ಕಲ್ಯಾಣಾರ್ಥಕವಾಗಿ ವೀಕ್ಷಕರ ಕೋರಿಕೆಯ ಮೇರೆಗೆ ಅವಿವಾಹಿತ ಯುವತಿಯರಿಗೆ ವಿವಾಹ ಪ್ರಾಪ್ತಿಗಾಗಿ ಪಾರ್ವತಿ ಕಲಾ ಹೋಮ ಹಾಗೂ ಅವಿವಾಹಿತ ಯುವಕರಿಗಾಗಿ ಕಲ್ಯಾಣ ಪ್ರಾಪ್ತಿಗಾಗಿ ಗಂಧರ್ವರಾಜ ಹೋಮ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮ ಹಾಗೂ ವಿಳಂಬ ಕಲ್ಯಾಣ ನಿವಾರಣೆಗಾಗಿ ಸರ್ವಶಾಂತಿ ಹೋಮ ಹಾಗೂ ಸರ್ಪದೋಷ, ಕುಟುಂಬ ನಾಗದೋಷ, ಅಷ್ಟಮಹಾನಾಗದೋಷ ನಿವಾರಣೆಗಾಗಿ ಸಕಲ ನಾಗಕುಲವೂ ಕೂಡಿರುವ ಆದಿಪರಾಶಕ್ತಿಯಾಗಿ ಅಗ್ನಿಜ್ವಾಲೆಯ ತುದಿಯಲ್ಲಿ ನಿಂತು ತಪಸ್ಸು ಮಾಡಿದ ತಪಸ್ವರೂಪಿಣಿಯಾಗಿ ಸಕಲವನ್ನೂ ಕಾಯುತ್ತಿರುವ ಗೋಮತಿ ಅಂಬಿಕಾ ಸಮೇತ ಶಂಕರಲಿಂಗಸ್ವಾಮಿ ಹರಿ ಹಾಗೂ ಹರ ರೂಪದಲ್ಲಿ ದರ್ಶನವನ್ನು ನೀಡುತ್ತಿರುವ ತೆಂಕಾಸಿ ಶ್ರೀ ಶಂಕರನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಶ್ರೀರುದ್ರ ಮಹಾಯಜ್ಞ ಮತ್ತು ಆಲಯದ ಪಾರಾಂಗಣದಲ್ಲಿರುವ ಶ್ರೀ ಪಾಂಬಟ್ಟಿ ಸಿದ್ಧರ್ ಜೀವ ಸಮಾಧಿಯ ಆಲಯದಲ್ಲಿ ಸರ್ವಶಾಂತಿ ಹೋಮ ಹಾಗೂ ಸ್ವಯಂವರ ಪಾರ್ವತಿ ಹೋಮ ಇದೇ ಜೂನ್ ಹದಿನೈದು ಭಾನುವಾರದಂದು ಅಮೋಘವಾಗಿ ಏರ್ಪಡಿಸಲಾಗಿದೆ. ನಿಮ್ಮ ಮನೆಯಲ್ಲಿ ನಡೆಯಬೇಕಾದ ಕಲ್ಯಾಣವು ನಾನಾ ಕಾರಣಗಳಿಂದ ವಿಳಂಬವಾಗಿದೆ. ಕೆಲವು ಪ್ರಶ್ನೆಗಳಿಗೆ, ಗ್ರಹದೋಷಗಳಿಗೆ ಮತ್ತು ಗ್ರಹಬಾಧೆಗಳಿಂದ ಪರಿಹಾರ ಸಿಕ್ಕು, ಇನ್ನು ಕೆಲವು ದೋಷಗಳಿಗೆ ಪರಿಹಾರ ಸಿಗದೆ ವಿವಾಹ ವಿಳಂಬವಾಗುತ್ತಿದೆ. ಇಂತಹ ದೋಷ ಕಾರ್ಪಣ್ಯಗಳು ನಮ್ಮ ಜೀವನದಲ್ಲಿ ನಿವಾರಣೆಯಾಗಿ ಸುಖ ದಾಂಪತ್ಯದ ಜೀವನಕ್ಕೆ ಕಾಲಿಡಲು ಹಾಗೂ ಶತಾಯುಷಿ ಅಕ್ಷಯವಾದ ಸಮೃದ್ಧಿ ವಂಶಾಭಿವೃದ್ಧಿಗಾಗಿ, ಸತ್ಸಂತಾನದ ಅನುಗ್ರಹಕ್ಕಾಗಿ, ಸುಖಮಯ ಜೀವನಕ್ಕಾಗಿ ಸ್ವಯಂವರ ಪಾರ್ವತಿ ಹೋಮ ಸರ್ವಶಾಂತಿ ಹೋಮದಲ್ಲಿ ಪಾಲ್ಗೊಂಡರೆ ಉತ್ತಮ ಫಲ ಲಭಿಸುವುದು ಎಂಬ ಪುರಾವೆಗಳಿವೆ. ಕುಜದೋಷದ ಸಂಪೂರ್ಣ ನಿವಾರಣೆಗಾಗಿ ಈ ಹೋಮದಲ್ಲಿ ಪಾಲ್ಗೊಳ್ಳುವಿಕೆಯಿಂದ ಉತ್ತಮ ಫಲ ಲಭಿಸುವುದು ಎಂಬ ನಂಬಿಕೆಯಿದೆ. ಬೆಳಗ್ಗೆ ಎಂಟು ಗಂಟೆಗೆ ಗಣಪತಿ ಹೋಮದ ಪೂರ್ವಕ ಸರ್ವಶಾಂತಿ ಯಜ್ಞ, ನವಗ್ರಹ ಹೋಮ, ನಕ್ಷತ್ರ ಶಾಂತಿ ಹೋಮ, ದಿಕ್ಪಾಲಕರ ಹೋಮ ಮತ್ತು ಮಹಾಲಕ್ಷ್ಮಿ ಶ್ರೀ ಸೂಕ್ತ ಹೋಮದ ಸಮೇತ ಸಾವಿರದ ಎಂಟು ಮಂಗಳದ್ರವ್ಯ ಸ್ವಯಂವರ ಪಾರ್ವತಿ ಹೋಮ ಆಯೋಜಿಸಲಾಗಿದೆ. ಹೋಮದಲ್ಲಿ ಪಾಲ್ಗೊಳ್ಳುವ ಪೋಷಕರ ಮಗ ಅಥವಾ ಮಗಳ ಜಾತಕವನ್ನು ಕಳುಹಿಸಿಕೊಟ್ಟಲ್ಲಿ ಪೂಜೆ ಮಾಡಿ ಕೊಡಲಾಗುತ್ತದೆ. ಸ್ವಯಂವರ ಪಾರ್ವತಿ ಹೋಮದ ಸಂಕಲ್ಪದಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬರಿಗೂ ಮಹಾಪ್ರಸಾದವಾಗಿ ಹೋಮ ಕಾರ್ಯದಲ್ಲಿ ಉಪಯೋಗಿಸುವ ಅರಿಶಿಣ ಮತ್ತು ಕುಂಕುಮ, ಹೋಮ ಭಸ್ಮ, ಸಕಲ ದೋಷವನ್ನೂ ನಿವಾರಿಸುವ ಆಲಯದಲ್ಲಿ ಇರುವ ಹುತ್ತದ ಮೃತ್ತಿಕೆ, ಕಂಕಣದಾರ ಮತ್ತು ಹೋಮದಲ್ಲಿ ಪೂಜಿಸಿದ ಅರಿಶಿಣ ಕೊಂಬಿನ ಮಾಂಗಲ್ಯದಾರ, ಶ್ರೀ ಮಹಾವಿಷ್ಣುವಿನ ಸಾನ್ನಿಧ್ಯದಲ್ಲಿ ನಡೆದ ಶಿವಪಾರ್ವತಿ ಕಲ್ಯಾಣೋತ್ಸವ ಚಿತ್ರಣದ ಬೆಳ್ಳಿ ನಾಣ್ಯ ಮತ್ತು ಹೋಮಯಜ್ಞದಲ್ಲಿ ಪೂಜಿಸಲ್ಪಟ್ಟ ಸೀರೆಯನ್ನು ಮಹಾಪ್ರಸಾದವಾಗಿ ನೀಡಲಾಗುವುದು.
ಮಹಾಸಂಕಲ್ಪದಲ್ಲಿ ಪಾಲ್ಗೊಳ್ಳಲು ದೂರವಾಣಿ ಸಂಖ್ಯೆ seven three zero five zero three double eight seven three, nine double eight four triple one four seven one, nine double eight four triple one four seven two.
மேலும் W W W dot Sankara world dot com என்ற இணையதளத்திற்கு சென்று முன்பதிவு செய்யலாம்.